ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಸೋಮವಾರ ಸಂಜೆ ವ್ಲಾಗ್. 6 ಗಂಟೆಯಿಂದ ವ್ಲಾಗ್ ಮಾಡ್ತಿದ್ದೀನಿ. ಮಿನಿ ವ್ಲಾಗ್ ಅಷ್ಟೇ. ನಾನು ನಮ್ಮ ಮನೆಯವರು, ನನ್ನ ಫ್ರೆಂಡ್ ಮನೆ ಗೃಹಪ್ರವೇಶ ಇದೆ. ಹಾಗಾಗಿ ಮಕ್ಕಳನ್ನ ಇಲ್ಲೇ ಬಿಟ್ಬಿಟ್ಟು, ಮನೇಲೇ ಬಿಟ್ಬಿಟ್ಟು ನಾನು ನಮ್ಮ ಮನೆಯವ್ರು ಮಾತ್ರ ಹೋಗ್ತಾ ಇದ್ದೀವಿ. ಮಕ್ಕಳು ನೆಕ್ಸ್ಟ್ ವೀಕ್ ಎಕ್ಸಾಮ್ ಇರೋದ್ರಿಂದ ಮಕ್ಕಳನ್ನ ಕರ್ಕೊಂಡು ಹೋಗೋದು ಬೇಡ ಅಂತ ನಾನು ನಮ್ಮ ಮನೆಯವ್ರು ಮಾತ್ರ ಹೋಗ್ತಾ ಇರೋದು. ನಾನು ಡ್ಯೂಟಿ ಮುಗಿಸಿ ಬಂದುಬಿಟ್ಟು ಮತ್ತೆ ರೆಡಿಯಾಗಿ ಹೋಗ್ತಾ ಇರೋದು. ನಮ್ಮ ಫ್ರೆಂಡ್ ಮನೆ ಬಂದುಬಿಟ್ಟು ಸಕಲೇಶ್ಪುರದ ಹತ್ರ ಇರೋದು. ಈ ಇತ್ತೀಚೆಗೆ ಕಟ್ಕೊಂಡಿರೋದು ಹೊಸ ಮನೆ. ಗೃಹಪ್ರವೇಶ ಇನ್ವೈಟ್ ಮಾಡಿದ್ರಲ್ಲ, ಹಾಗಾಗಿ ಹೋಗ್ತಾ ಇದ್ದೀವಿ. ಮನೆದು ಸರಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಆದರೂ ನನಗೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಮನೆ ಬಂದುಬಿಟ್ಟು ಡೂಪ್ಲೆಕ್ಸ್ ಮನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಕೆಳಗೆ ಗ್ರೌಂಡ್ ಫ್ಲೋರ್ದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಈಗ ಮೇಲೆ ಅಫ್ಟಿಯರ್ದೊಂದು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗಂತೂ ಮನೆ ನೋಡಿ ತುಂಬ ಖುಷಿ ಆಯಿತು. ಅವರೇ ನೋಡಿ ಮನೆ ಓನರ್. ನೋಡಿ, ಮೇಲೆ ರೂಪಿಂಗ್ ಮಾಡಿದ್ದಾರೆ, ಹಂಚು ಹಾಕಿದ್ದಾರೆ, ಸಖತ್ ಚೆನ್ನಾಗಿದೆ. ಇದೊಂದು ಬೆಡ್ರೂಮ್ ಅಂತೆ. ಅಂದರೆ ಇಲ್ಲಿ ಲೆಫ್ಟ್ ಸೈಡ್ ಒಂದು ಬೆಡ್ರೂಮ್ ಇದೆ. ಇನ್ನು ಹೊರಗಡೆ ಬಾಲ್ಕನಿ ಅಂತೂ ಸಖತ್ತಾಗಂದ್ರೆ ಸಖತ್ ಚೆನ್ನಾಗಿದೆ ನೋಡಿ. ಎಲ್ಲನೂ ಇಂಟೀರಿಯರ್ ಡಿಸೈನ್ ಆಗೇ ಮಾಡಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಬಾಲ್ಕನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತು ಚೆನ್ನಾಗಿದೆ. ಬರ್ತ್ಡೇ ಪಾರ್ಟಿ ಎಲ್ಲ ತುಂಬ ಚೆನ್ನಾಗೇ ಮಾಡ್ಬೋದು, ಅಷ್ಟು ದೊಡ್ಡದಾಗಿದೆ ಬಾಲ್ಕನಿ. ಇದು ಕೆಳಗೆ ಬಂದು ಗ್ರೌಂಡ್ ಫ್ಲೋರು. ಇಲ್ಲಿ ಎರಡು ಬೆಡ್ರೂಮ್ ಇದೆ. ನೆಕ್ಸ್ಟ್ ಒಂದು ಸಣ್ಣದಾಗಿ ಹಾಲ್ ಮಾಡ್ಕೊಂಡಿದ್ದಾರೆ. ಮತ್ತು ಕಿಚನು ಸಖತ್ ಚೆನ್ನಾಗಿದೆ. ಕಿಚನ್ ಮಾತ್ರ ಎಲ್ಲ ಓಪನ್ ಕಿಚನ್ ಮಾಡ್ಕೊಂಡಿದ್ದಾರೆ. ನನಗಂತೂ ಭಾರಿ ಇಷ್ಟ ಆಯಿತು. ಮನೆ ಅಂತೂ ನೋಡೋಕೆ ತುಂಬ ಚೆನ್ನಾಗಿದೆ ನೋಡಿ. ಅದೇ ಕಿಚನ್. ಬನ್ನಿ ಊಟ ಮಾಡಿ ಅಂತ ಹೇಳ್ತಿದ್ದಾರೆ. ನಾವಂತೂ ಊಟ ಏನೂ ಮಾಡಲಿಲ್ಲ, ಜಸ್ಟ್ ಜ್ಯೂಸ್ ಮತ್ತು ಕೇಕ್ ತಿನ್ಕೊಂಡು ಬಂದ್ವಿ. ಇವ್ರು ಬಂದುಬಿಟ್ಟು ಕ್ರಿಶ್ಚಿಯನು. ಇವರು ನಾನ್ ವೆಜ್ ಎಲ್ಲ ಮಾಡ್ತಾರೆ ಗೃಹಪ್ರವೇಶಕ್ಕೆಲ್ಲ. ಆ ಲೈಟ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಅದನ್ನೇ ಅವಾಗವಾಗ ನಾನು ವೀಡಿಯೋ ಮಾಡ್ತಾನೇ ಇದ್ದೆ. ಲೈಟ್ ಅಂತೂ ನನಗೆ ಕಣ್ಣಿಗೆ ಹೊಳಿತಾಯಿತ್ತು, ಅಷ್ಟು ಇಷ್ಟ ಆಯಿತು. ಫ್ರಿಜ್, ಡಬಲ್ ಡೋರ್ ಫ್ರಿಜ್, ಅದು ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಗಿಫ್ಟ್ ಬಂದಿದೆ ಅಂತ ಕಾಣುತ್ತೆ. ಇದು ನೋಡಿ, ಅವ್ರ ಕ್ರಿಶ್ಚಿಯನ್ದು ಚಿಕ್ಕದಾಗಿ ಒಂದು ಒಂದು ಪೂಜೆ ಮಾಡ್ಕೊಂಡಿದ್ದಾರೆ. ಎಲ್ಲ ಜ್ಯೂಸ್ ಕುಡ್ಕೊಂಡು, ಕೇಕ್ ತಿನ್ಕೊಂಡು ನಾವು ನೆಕ್ಸ್ಟ್ ಮನೆಗೆ ಬಂದ್ವಿ. ಮನೆಗೆ ಹೊರಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ.